ಹಾಯ್ ಎಲ್ರಿಗೂ ನಮಸ್ಕಾರ ನಿರ್ಮಿಸು ಹಾಗೂ ಶ್ರೀಲೇಶ್ ಅವರು ನಿರ್ದೇಶನದ ವಿನು ಆ್ಯಕ್ಟ್ ಮಾಡ್ರು ಪೆಪೆ ಚಿತ್ರ ಒಂದು ಟ್ರೈಲರ್ ನೋಡಿದೆ ಸೊ ಈ ಟ್ರೈಲರ್ ಲಾಂಚ್ಗೆ ಏಯ್ಟೀನ್ ನಡೀತಾ ಇದೆ ನಾನು ಬರಬೇಕಾಗಿತ್ತು ಆದರೆ ನನಗೆ ಡಿ ಕೆ ಡಿ ಶೂಟಿಂಗ್ ಇರೋದ್ರಿಂದ ಬರೋಕ್ಕಾಗಲ್ಲ ಏನು ಸುಳ್ಳು ಹೇಳ್ತಿಲ್ಲ ಯಾಕೆ ಇಲ್ಲಿ ತಪ್ಸ್ಕೊಂಡೋಗ್ಬಿಟ್ರಿ ಇಲ್ಲ ಆ ಡಿ ಕೆ ಡಿ ಶೂಟಿಂಗ್ ಏನು ಪ್ರಾಬ್ಲಮ್ ಅಂದ್ರೆ ಡಿ ಕೆ ಡಿ ಮಾರ್ನಿಂಗ್ ಶುರು ಆದರೆ ನೈಟ್ ಹನ್ನೊಂದು ಗಂಟೆ ಹನ್ನೆರಡು ಹೋಗುತ್ತೆ ಅದಕ್ಕೆ ಪ್ರಾಮಿಸ್ ಮಾಡಿಬಿಟ್ಟು ನಾನು ಮಿಡಿಲ್ ಒನ್ ಅವರ್ ಬಂದರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅದಕ್ಕೆ ನಾ ಹೇಳಿದೆ ಅದಕ್ಕೆ ಒಂದು ಬೈಟ್ಸ್ ಕೊಡಿ ಅಂತ ಅವರು ಶ್ರೀರಾಮ್ ಹೇಳಿದ್ರು ಹೇಳಿದ ಅದೇ ಹೇಳಿದರು ಬಟ್ ನಾವು ಬರದೇ ಹೋದ್ರೂ ನಾವು ನಮ್ಮ ಮಗನ ಸಿನಿಮಾ ಬಂದು ಆಶೀರ್ವಾದ ಮಾಡೋದಕ್ಕಿಂತ ತಾವೆಲ್ಲದೂ ಆಶೀರ್ವಾದ ಮಾಡೋದು ದೊಡ್ಡ ವಿಷಯ ನಮ್ಮ ಆಶೀರ್ವಾದ ಇದ್ದೇ ಇರುತ್ತೆ ಇವಾಗ ಬೇಕಾಗಿರೋದು ನಮ್ಮ ಒಂದು ಪ್ರೋತ್ಸಾಹ ಇರುತ್ತೆ ಒಂದು ಒಂದು ಏನಂತೀವಿ ನಾವು ಬ್ಯಾಕ್ ಒಂದು ಇದಕ್ಕೆ ಎಸ್ ಕಮಾನ್ ಕಮಾನ್ ಅಂತ ಮಿಚ್ಚ ನಿಮ್ಮ ಆಶೀರ್ವಾದ ಆಗಲಿ ನಿಮ್ಮ ಒಂದು ನಿಮ್ಮ ಬ್ಲೆಸ್ಸಿಂಗ್ಸ್ ನಿಮ್ಮ ನಿಮ್ಮ ಬ್ಲೆಸ್ಸಿಂಗ್ಸ್ ಜಾಸ್ತಿ ಅವ್ನಿಗೆ ಬೇಕು ಸೊ ನಾನು ನೋಡಿದೆ ಟ್ರೈಲರ್ ನೋಡಿದೆ ತುಂಬಾ ಅದ್ಭುತವಾಗಿದೆ ನನಗೆ ಈ ಪಿಚ್ಚರ್ ಮೇಲೆ ಸ್ವಲ್ಪ ಯಾವಾಗೆ ಒಂದು ವಿಶೇಷವಾದ ಪ್ರೀತಿ ಪೆಪ್ಪೆ ಟೈಟ್ಲ್ ಒಂದು ಒಂದು ಅಟ್ರ್ಯಾಕ್ಟಿವ್ ಆಗಿದೆ ಆ್ಯಂಡ್ ಬಂದ್ಬಿಟ್ಟು ಬಂದುಬಿಟ್ಟು ಯೂಶ್ಲಿ ನೋಡಿದೆ ಸಾಫ್ಟಾಗಿ ಕಾಣ್ತಾನೆ ಬಟ್ ಅವನ ಹತ್ರ ಬಂದು ಈ ರೀತಿ ಒಂದು ರಫ್ ಆಗಿ ಇರೋದು ಮಾಡ್ಸೋದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ ನೋ ನೋಡಿದ್ರೆ ಐ ಥಿಂಕ್ ಈಸ್ ಇಟ್ ಲುಕ್ಸ್ ವೆರಿ ಡೈನಮಿಕ್ ವೆರಿ ಏನೋ ಎನರ್ಜೆಟಿಕ್ ಆಗಿದೆ ಆಮೇಲೆ ಅವ್ನ ಎಕ್ಸ್ಪ್ರೆಷನ್ಸ್ ಇರ್ಬೋದು ಎಲ್ಲೂ ಓವರ್ ಅಂತ ಅನ್ಸೋದಿಲ್ಲ ಒಂದು ಒಂದು ಮಲಯಾಳಂ ಸಿನಿಮಾ ನೋಡಿದಂಗೆ ಆಗುತ್ತೆ ಮಲಯಾಳಂ ಸಿನಿಮಾದಲ್ಲಿ ನೋಡಿದ್ರೆ ಅವ್ರು ಭಾಳ ಸಟಲ್ ಆಗಿ ಪ್ಲೈನಾಗಿ ತೊಗೊಂಡು ಹೋಗ್ತಾರೆ ಶ್ರೀಲೇಶ್ ಅವರು ಐ ಥಿಂಕ್ ಅವರು ಮ್ಯಾಕ್ಸಿಮಮ್ ವಿಷನ್ ಆಗಲಿ ಅವ್ರ ಕ್ಯಾಮ್ರಾ ವರ್ಕ್ ಆಗಲಿ ಆಮೇಲೆ ಮ್ಯೂಸಿಕ್ ಪೂರ್ಣ ಚಂದ್ರ ತೇಜ್ ತೇಜಸ್ವಿನಿ ಅವರು ಭಾಳ ಅದ್ಭುತವಾಗಿ ಮಾಡಿದೆ ಸೌಂಡಿಂಗ್ ತುಂಬ ಚೆನ್ನಾಗಿದೆ ಭಾಳ ಒಂದು ಏನಂತೀವಿ ಒಂದು ರೆಗ್ಯುಲರ್ ಸಿನಿಮಾ ಅಲ್ಲದೇ ಭಾಳ ವಿಭಿನ್ನವಾದ ಸಿನಿಮಾಗ್ ಒಂದು ಇದೆ ನಂಗೆ ಭಾಳ ಖುಷಿ ಆಯಿತು ಅಮ್ಮ ಅನ್ಸುತ್ತೆ ಐ ಥಿಂಕ್ ದಿಸ್ ಫಿಲಮ್ ಎಲ್ಲರಿಗೂ ಅಟ್ರಾಕ್ಟ್ ಆಗುತ್ತೆ ನನಗೆ ಫಸ್ಟ್ ನನಗೆ ಟ್ರೈಲ್ ನೋಡಿದ ತಕ್ಷಣ ತುಂಬ ಅಟ್ರಾಕ್ಟ್ ಆಗಿತ್ತು ನಾನು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನೋಡಬೇಕಂತ ವೆಯ್ಟ್ ಮಾಡ್ತೇನೆ ಇವಾಗಿಲ್ಲ ಅವಾಗಿಂದ ನಾನು ಈ ಸಿನಿಮಾ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಅದಕ್ಕೆ ಫಸ್ಟ್ ಒಂದು ಇದ್ಬಿಟ್ಟಿದ್ದೆ ಟೀಸರ್ ಬಿಟ್ಟಿದ್ರು ಅವಾಗ ನೋಡಿದಾಗೂ ನನಗೆ ಭಾಳ ಅಟ್ರಾಕ್ಟ್ ಆಗಿತ್ತು ಈ ಸಿನಿಮಾದಷ್ಟೇ ತುಂಬ ಚೆನ್ನಾಗಿ ಕಾಣ್ತಾನೆ ಆ್ಯಂಡ್ ಮೋರ್ ದೆನ್ ನಟ್ ಎಲ್ಲ ಕ್ಯಾರೆಕ್ಟರ್ ಪಾತ್ರಗಳು ಅಷ್ಟೇ ಬರೋ ಪಾತ್ರಗಳು ಭಾಳ ವಿಶೇಷತೆ ಒಂದು ಕಾಣ್ತಾ ಇದೆ ಒಂದು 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 ಉಮರ್ಸ್ ಇದೆ ಒಂದು ಒಂದು ಥ್ರಿಲ್ಲಿಂಗ್ ಒಂದು ಕ್ರೈಮ್ಸ್ ಥ್ರಿಲ್ಲಿಂಗ್ ಸಸ್ಪೆನ್ಸ್ ಕಾಣ್ತಾ ಇದೆ ಐ ಪೆಪೆ ಪೆಪ್ಪೆ ಸಿನಿಮಾದವರು ಎಲ್ಲ ಫುಲ್ ತಂಡಕ್ಕೂ ಒಳ್ಳೇದಾಗಲಿ ಆಲ್ ದಿ ಬೆಸ್ಟ್ ಆ್ಯಂಡ್ ಭಾಳ ಒಳ್ಳೊಳ್ಳೆ ಕನ್ಸ್ ಕಟ್ಕೊಂಬರ್ತಾರೆ ಐ ಥಿಂಕ್ ಅದು ಕನ್ಸುಗಳನ್ನ ನಾವು ನನಸು ಮಾಡಬೇಕು ನಮ್ಮ ಕರ್ತವ್ಯ ಆಲ್ ದ ಬೆಸ್ಟ್ ಫಾರ್ ದ ಟೀಮ್ ಆಫ್ ಪೆಪೆ ಗುಡ್ ಲಕ್